ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs.
ಇವತ್ತು ರುಚಿ ರುಚಿಯಾದ ಕಾಯಿ ಹಾಲಿನ ಜೊತೆ ಒತ್ತು ಶಾವಿಗೆಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂತಹ ಶಾವಿಗೆಯ ಈ ರೆಸಿಪಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಯಾವುದೇ ರೀತಿ ಕಷ್ಟ ಆಗಲ್ಲ ಇದು ಮಾಡಲಿಕ್ಕೆ. ಹಾಗೆ ತುಂಬ ಬೇಗ ಕೂಡ ಮಾಡ್ಕೋಬೋದು. ಇದನ್ನು ಹಾಲು ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಎರಡು ಕಪ್ಪಿನಷ್ಟು ನೀರನ್ನು ತಗೋತಾ ಇದ್ದೀನಿ. ಎರಡು ಕಪ್ಪು ನೀರಿಗೆ ನಾನು ಆಲ್ಮೋಸ್ಟ್ ಒಂದು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು, ಯಾಕಂದರೆ ನಮಗೆ ಆ ಅಕ್ಕಿ ಹಿಟ್ಟನ್ನು ಕಲಿಸ್ಲಿಕ್ಕೆ ಈಸಿ ಆಗುತ್ತೆ. ನಾನು ಇದಕ್ಕೆ ಒಂದೂವರೆ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವೇನು ಬಿಸಿಯಾಗಿ ನೀರನ್ನು ಕಾಯಿಸಿರ್ತೀವಿ, ಆವಾಗ ಈ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ನಾವು ಅದನ್ನು ನಾದ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಹೆಚ್ಚಿನವ್ರು ಹೇಗೆ ಮಾಡ್ತಾರೆ ಅಂದರೆ ಈ ಈ ರೀತಿಯಾಗಿ ಮಾಡಿಕೊಂಡೆ ಡೈರೆಕ್ಟಾಗಿ ಒತ್ಕೊಬಿಡ್ತಾರೆ, ಇಲ್ಲ ಒತ್ತಾದಮೇಲೆ ಅದನ್ನು ಬೇಯಿಸ್ಕೋತಾರೆ. ನಾನು ಹೇಗೆ ಇದೆ ಅಂದರೆ ನಾವು ಪುಂಡಿಯನ್ನು ಹೇಗೆ ಮಾಡ್ತೀವಿ ಆ ರೀತಿಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗೆ ಸರಿಯಾಗಿ ಬೇಯುತ್ತೆ ಕೂಡ. ನಾನಿಲ್ಲಿ ಒಂದು ಲೀಟರ್ನಷ್ಟು ಕಾಯಿ ಅನ್ನ ಹಾಲನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಬೆಲ್ಲವನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ ಕುದಿಸ್ಕೋತಾ ಇದ್ದೀನಿ. ಇದು ಒಂದು ಕುದಿ ಬಂದ ಮೇಲೆ ಇದನ್ನು ಆಫ್ ಮಾಡಬೇಕು, ಸಾಕಾಗ್ತದೆ. ಕಾಯಿ ಹಾಲು ರೆಡಿ ಆಗ್ತದೆ. ಈ ಕಾಯಿ ಹಾಲು ಮತ್ತು ಶಾವಿಗೆ ಏನಿದೆ ತುಂಬಾ ಒಳ್ಳೆಯ ಕಾಂಬಿನೇಷನ್, ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕುದಿ ಬಂದ ಮೇಲೆ ಆಫ್ ಮಾಡ್ಕೋಬೇಕು. ನಾನಿಲ್ಲಿ ಕಲಸಿಟ್ಕೊಂಡಂತಹ ಅಕ್ಕಿ ಹಿಟ್ಟಿದೆಯಲ್ಲ, ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ನಂತರ ಈ ರೀತಿ ಕೈಯಲ್ಲಿ ನಾದ್ಕೋಬೇಕು. ಚೆನ್ನಾಗಿ ನಾದಬೇಕು. ಯಾವ ರೀತಿ ಅಂದರೆ ನಮಗೆ ಅದು ಕಟ್ಟಲಿಕ್ಕೆ ಈಸಿಯಾಗಿ ಬರಬೇಕು, ಅಷ್ಟು ಚೆನ್ನಾಗಿ ನಾವು ನಾದಬೇಕು. ಫ ಪ್ರತಿಯೊಂದನ್ನು ಹಾಕ್ಕೊಂಡು ಈ ರೀತಿಯಾಗಿ ನಾದ್ಕೊಂಡು ಅದನ್ನು ತಟ್ಕೊಳ್ಳುವಂಥದ್ದು. ಈ ಹಾಗೆ ಇದಕ್ಕೆ ಸ್ವಲ್ಪ ಬೇಕಾದರೆ ಎಣ್ಣೆಯನ್ನು ಸೇರಿಸ್ಕೋಬೋದು, ಇಲ್ಲಾಂದರೂ ಕೂಡ ನಡೀತದೆ. ಈ ರೀತಿಯಾಗಿ ಚೆನ್ನಾಗಿ ನಾದಬೇಕು. ನಾವು ಹೇಗೆ ಚಪಾತಿ ಹಿಟ್ಟಿಗೆ ನಾದ್ತೀವಲ್ಲ ಅದೇ ರೀತಿಯಲ್ಲಿ ನಾದ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಈ ಶಾವಿಗೆ ಅಂತ ಏನಿದೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಟೇಸ್ಟ್ ಕೂಡ ಹಾಗೆ ಕಾಯಿ ಹಾಲಿನ ಜೊತೆ ಅಂತೂ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮಾಡಲಿಕ್ಕೂ ಕೂಡ ತುಂಬ ಈಸಿಯಾಗಿ ಇದೆ. ನಾನಿಲ್ಲಿ ಇದನ್ನು ಸಿಲಿಂಡರ್ ಶೇಪಲ್ಲಿ ಮಾಡಿಕೊಂಡು ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ನಾವು ಆಲ್ರೆಡಿ ಬಿಸಿನೀರಲ್ಲಿ ಅದನ್ನು ಇದು ಮಾಡ್ಕೊಂಡಿರೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ನೀವು ನೋಡ್ತಿರ್ಬೋದು ಈ ರೀತಿಯಾಗಿ ನಾನು ಮಾಡಿಕೊಂಡು ಅದನ್ನು ಒಂದು ಸ್ಟೀಮರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷಗಳ ಕಾಲ ಸ್ಟೀಮ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬೇಯುತ್ತೆ ಇದು. ಯಾವುದೇ ರೀತಿಯ ಹಸಿ ಹಸಿ ಆಗಿರೋದು ಏನೂ ಇರಲ್ಲ. ಈ ರೀತಿಯಾಗಿ ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ನಮಗೆ ನಮ್ಮ ಹತ್ರ ಶಾವಿಗೆ ಅಚ್ಚು ಯಾವುದಿದೆ ಅದರಲ್ಲಿ ಹಾಕೋಬೋದು. ನಾನು ಈ ರೀತಿಯ ಶಾವಿಗೆ ಅಚ್ಚಲ್ಲಿ ಹಾಕೋತಾ ಇದ್ದೀನಿ. ದಪ್ಪ ಕಣ್ಣು ಬೇಕಾದರೆ ದಪ್ಪ ಕಣ್ಣು, ಇಲ್ಲ ಸಣ್ಣದು ಬೇಕಾದರೆ ಸಣ್ಣ ಕಣ್ಣು ಹಾಕ್ಕೊಂಡು ನಾವು ಮಾಡ್ಕೋಬೋದು. ನಾನಿಲ್ಲಿ ಸಣ್ಣದನ್ನು ಹಾಕೋತಾ ಇದ್ದೀನಿ. ಇದ್ರ ಇದಕ್ಕೆ ಎಷ್ಟು ಬೇಕು, ನಮಗೆ ಎಷ್ಟು ಹಿಡಿಸುತ್ತಲ್ಲ ಅಷ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ಮತ್ತೆ ಬೇಕಾದರೆ ಸ್ವಲ್ಪ ಹಾಕ್ಕೊಂಡು ಈ ರೀತಿಯಾಗಿ ತಿರ್ಸ್ಕೊಳ್ಳುವಂಥದ್ದು ಸಖತ್ತಾಗಿ ಬರುತ್ತೆ. ಇದನ್ನು ಮತ್ತೆ ಬೇಯಿಸ್ಲಿಕ್ಕೆ ಏನೂ ಇಲ್ಲ, ಈ ರೀತಿಯಾಗಿ ಡೈರೆಕ್ಟಾಗಿ ನಮ್ಮ ಪ್ಲೇಟಿಗೆ ಹಾಕ್ಕೊಂಡು ತಿನ್ನುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಕೂಡ ಒಂದು ಟ್ರೆಡಿಷ್ನಲ್ ರೆಸಿಪಿ ಆಗಿರೋದ್ರಿಂದ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳೆಲ್ಲ ಇಷ್ಟ ಆಗ್ತಾ ಇದ್ದರೆ ಒಮ್ಮೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಜೊತೆಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದ್ಸರಿ ಟ್ರೈ ಮಾಡಿ, ಕಮೆಂಟಲ್ಲಿ ಹೇಗಾಗಿದೆ ಅಂತಲೂ ಕೂಡ ತಿಳಿಸ್ಕೊಡಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಿಮಗೆ ಬೇಕು ಅದನ್ನು ಕೈಯಲ್ಲಿ ಮುಟ್ಟಿದ್ರು ಕೂಡ ಅದು ಏನು ಅಂಟ್ಕೊಳ್ಳಲ್ಲ, ಕೈಗೆ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬೆಂದ್ಕೊಂಡಿರತ್ತೆ. ಸ್ಟೀಮ್ ಮಾಡೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅದು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಶಾವಿಗೆ, ಅಷ್ಟೇ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮುಟ್ಟಿದಾಗಲೂ ಕೂಡ ಅದು ಯಾವುದೇ ರೀತಿಯ ಕೈಗೆ ಅಂಟ್ಕೊಳ್ಳೋದಾಗಲಿ ಇದಾಗೋದಾಗಲಿ ಏನೂ ಇಲ್ಲ. ತುಂಬ ಬಿಡಿ ಬಿಡಿಯಾಗಿ ಉದ್ರುದ್ರಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯ ಹೆಚ್ಚಿನ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಇನ್ನಷ್ಟು ರೆಸಿಪಿಗಳಿಗೂ ನನ್ನ ಚಾನಲ್ಲಿವೆ, ಒಂದ್ಸರಿ ಭೇಟಿ ಕೊಟ್ಟು ಅದನ್ನು ಹೇಗೆ ಆಗಿದೆ ಅಂತ ನೀವು ಒಂದ್ಸರಿ ನೋಡಿ.
ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.